ಪಕ್ಷ ಬಲವರ್ಧನೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರ ಪಾತ್ರ ಪ್ರಮುಖ ಬಸನಗೌಡ ದದ್ದಲ್. ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು ರೈತ ಭವನದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿ, ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಪಕ್ಷ ಸಂಘಟನೆ ಮೂಲಕ ಪಕ್ಷ ಬಲವರ್ಧನೆಗೆ ಕಾಂಗ್ರೆಸ್ ಕಾರ್ಯಕರ್ತರ ಪಾತ್ರ ಅತ್ಯುನ್ನತವಾಗಿದೆ ಎಂದು ಶಾಸಕ ಬಸನಗೌಡ ದದ್ದಲ್ ಅವರು ತಿಳಿಸಿದರು. ಗಿಲ್ಲೇಸಗೂರು ಬ್ಲಾಕ್ ಅಧ್ಯಕ್ಷರಾಗಿ ನಾಗೇಂದ್ರಪ್ಪ ಮಠಮಾರಿ ಮತ್ತು ದೇವಸೂಗೂರು ಬ್ಲಾಕ್ ಅಧ್ಯಕ್ಷರನ್ನಾಗಿ ರಾಜಶೇಖರಂಗ ಅವರನ್ನ ನೇಮಕ ಮಾಡಲಾಯಿತು. ಅವರಿಗೆ ಸನ್ಮಾನ ಸಮಾರಂಭ ಮಾಡಲಾಯಿತು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಮ್ಮ ಕ್ಷೇತ್ರದಲ್ಲಿ ಅತ್ಯುತ್ತಮ ಕಾರ್ಯನಿರ್ವಹಿಸುತ್ತಿರುವ ಮೂಲಕ ಜನರ ಪ್ರೀತಿ ವಿಶ್ವಾಸ ಗಳಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು. ಪಂಪಾಪತಿ ಅವರು ನಾನು ಯಾವುದೇ ಸಂದರ್ಭದಲ್ಲಿ ಕರೆ ಮಾಡಿದರೆ ಅವರು ತಮ್ಮ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನಾನು ನೀಡಿರುವ ಜವಾಬ್ದಾರಿಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾರೆ. ನಾನು ಗ್ರಾಮಾಂತರ ಕ್ಷೇತ್ರದಲ್ಲಿ ಎರಡನೇ ಬಾರಿ ಶಾಸಕನಾಗಿ ಆಯ್ಕೆಯಾಗಿರುವುದಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಶ್ರಮವಿದೆ ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಎ ವಸಂತಕುಮಾರ್, ಚಂದ್ರಶೇಖರಗೌಡ ಆಶಾಪುರ್, ಮಲ್ಲಿಕಾರ್ಜುನಗೌಡ ಪಂಪಾಪತಿ, ಸಿದ್ದನಗೌಡ ಗಾರ್ಲದಿನ್ನಿ, ಮಾಸದೊಡ್ಡಿ ವೇಣುಗೋಪಾಲ್, ದೇವಸುಗೂರು ಕರಾಟೆ ನರಸಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Garladinni Veeranagouda, NKS TV4 news, Raichur.
ಕೆಲಸವನ್ನ ಮಾಡಬೇಕು. ಏನಾಗ್ತದೆ, ನಾನು ಕೆಲವರು ನೋಡ್ತೀನಿ, ಕೆಲವರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಕೆಲವರು ಅದ್ರಾಗ ಏನಾದ್ರು ಸರ್ ನಾವು ಬರೀ ಮೆಂಬರ್ ಆಗಿದ್ದೀವಿ, ಅದರಲ್ಲಿ ಏನಿಲ್ಲ. ಇದು ಯಾವುದೇ ಲಾಭದಾಯಕ ಹುದ್ದೆಗಳು ನಿಮ್ಮಲ್ಲ, ಇದು ತಲೆಗೆ ಇಟ್ಕೋಬೇಕು. ನೀವೇನು ಸರ್ಕಾರದ ನಾಮನಿರ್ದೇಶನ ಆದಂಥವ್ರು ಯಾವ ಲಾಭದಾಯಕ ಹುದ್ದೆಗಳಲ್ಲ. ನಿಮಗೆ ಸರ್ಕಾರ ಗುರುತಿಸಿ ಇವತ್ತು ದುಡಿದಂತ ಕಾರ್ಯಕರ್ತರು ನಿಮಗೆ ಕೇಳ್ತಾರೆ ಬೇರೆ ಹೊರಗೋದಾಗ, ಹೌದಪ್ಪ ನೀವು ಸರ್ಕಾರ ಸರ್ಕಾರ ಅಂತೀರಿ, ನಿಮ್ದು ಸರ್ಕಾರ ಬಂದಾಗ ನೀನು ಏನಾಗಿದೆ ಅಂದಾಗ ನಾನು ಎದೆ ತಟ್ಟಿ ಹೇಳ್ಬೇಕು, APMC ಸದಸ್ಯನಾಗಿದ್ದೀನಿ, ನಾನು ಗ್ಯಾರಂಟಿ ಕಮಿಟಿಯ ಸದಸ್ಯನಾಗಿದ್ದೀನಿ, ನಾನು ಟ್ರಿಬ್ಯುನಲ್ ಮೆಂಬರ್ ಆಗಿದ್ದೀನಿ ಅಂತೇಳಿ ಹೇಳುವಂತ ಶಕ್ತಿ ಬರಬೇಕು ಮತ್ತು ನಿಮಗೆ ಐಡೆಂಟಿಫಿಕೇಶನ್ ಬರಬೇಕು ಅನ್ನೋ ಉದ್ದೇಶದಿಂದ ಈ ನಾಮನಿರ್ದೇಶನ ಎಲ್ಲವನ್ನ ಮಾಡಿದ್ದೀವಿ. ನೀವು ಎಲ್ಲ ಆಫೀಸ್ನಲ್ಲಿ ಹೋಗಿ ಕೂಡ ಬಾಜಾಬ್ತಾ ಅಧಿಕಾರಿಗಳನ್ನ ಕೇಳ್ಬೋದು, ನಾನು ಗ್ಯಾರಂಟಿ ಕಮಿಟಿ ಸಮಿತಿ ಸದಸ್ಯನಾಗಿದ್ದೀನಿ, ನೀನೇನು ಕೆಲಸ ಮಾಡ್ತೀಯಲ್ಲ ನನ್ನ ಕಾರ್ಯಕರ್ತರಿಗೆ ಅಂತೇಳಿ ಕೇಳುವಂತ ಶಕ್ತಿ ನಿಮ್ಮಲ್ಲಿ ಬರಬೇಕು. ಅಂದ್ರೆ ಅಧಿಕಾರವನ್ನ ಕೊಟ್ಟಾಗ ಚಲಾಯಿಸುವಂತ ಶಕ್ತಿ ನಿಮ್ಮಲ್ಲಿ ಬರಲಿದ್ರೆ ಅಧಿಕಾರ ಪಡೆದದು ಕೂಡ ನಮಗೆ ಸಾರ್ಥಕ ಇಲ್ಲ. ನಿಮಗೆ ದಯವಿಟ್ಟು ಹೇಳ್ತಾ ಇದ್ದೇನೆ, ಇದರಿಂದ ಲಾಭ ನಿರೀಕ್ಷೆ ಮಾಡಬೇಡಿ, ಲಾಭದಾಯಕ ಉದ್ಯೋಗಗಳಲ್ಲ. ನಿಮಗೆ ನಿಮ್ಮ ಕೆಳಗಿರುವಂತಹ ನಿಮ್ಮ ಸಹಪಾಠಿಗಳಿಗೆ ಯಾವುದೇ ಕೆಲಸಗಳಿದ್ರೆ ತಹಸೀಲ್ದಾರ್ ಇರ್ಬೋದು, EO ಇರ್ಬೋದು.